ಈ ತೋರ್ಸಲ್ಲ ಇಚ್ಚಿನಿ.
ಮದುವೆ ಅಲ್ಲಿ ಅಂತ ಬೇಡ್ಕೊಂಡಿದ್ದೆ, ಲೇಡೀಸ್ ಕೂದಲು ಸಿಕ್ಬಿಡ್ತು ಗುರು.
ಹಾಂ, ವಾ,
ಆಫ್ ರೇಟಿಗೆ ಸಿಪ್ಪೆ ವಾಪಸ್ ಕೊಟ್ಬಿಡೋಣ.
ಓಹೋ, ಇವನಾರು ಗುರು ಯು ಪಿ ಗಾಡಿ ಬಿ ಎಮ್ ಡಬ್ಲ್ಯೂ ಹೊಗೆ ಕಿತ್ಕೊಂಡು ಹೊಡಿತೈತಿ ಅಪ್ಪ. ಗಾಯ್ಸ್ ನಮಸ್ಕಾರ ಎಲ್ರಿಗೂ. ನನ್ನ ಫ್ರೆಂಡ್ ಗಾಡಿ ತಗೊಂತ ಇದ್ದಾನೆ, ನನ್ನ ಬೆಸ್ಟ್ ಫ್ರೆಂಡು. ಗಾಡಿ ತಗೊಂಡು ಮುಂಚೆ ಒಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದ್ವಿ. ನೋಡಿ ಅಲ್ಲಿ ನಮ್ಮ ಹುಡುಗರು ಹೋಗ್ತಾರಲ್ಲ ಅವರೇ. ಇವಾಗ ಇವಾಗ ಆಯಿತು. ಶೂಸ್ ಇಲ್ಲೇ ಎಲ್ಲಾರು ಬಿಟ್ಟು ಇಲ್ಲೇ ಬಿಡೋಣ. ಓ, ನಮ್ಮ ಹುಡುಗರು ಇಲ್ಲೇ ಬಿಟ್ಟವ್ರು ಗುರು ಶೂಸು. ಇಲ್ಲೇ ಬಿಟ್ಬಿಟ್ಟು ಒಳಕ್ಕೆ ಹೋಗೋಣ. ಈಗ ಹೋಗಿದ್ದ ಮುಂಚೆ ಫುಲ್ ಕಾಲೆಲ್ಲ ತೊಳ್ಕೊಬೇಕು, ನಮ್ಮಮ್ಮ ಹೇಳ್ಕೊಟ್ಟಿರೋದು. ಹಿಂಡಿ ಎಲ್ಲ ನೆನಿಬೇಕಂತೆ. ಹಿಂಡಿ ನೆಂದು ಒಂದೆರಡು ನೀರು ಹಿಂಗೆ ಹಾಕೊಂಡ್ಮೇಲೆ ನೆಕ್ಸ್ಟ್ ಜೂಟ್. ಫೈನಲಿ ಬಂದಿದ್ದೀವಿ ದೇವಸ್ಥಾನಕ್ಕೆ. ನಮ್ಮ ಹುಡುಗರು ಇಲ್ಲೇ ಇದ್ದಾರೆ. ನೀ ಏನು ಬೇಡ್ಕೊಂಡೆ ದೇವ್ರ ಹತ್ರ?
ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ನನ್ನ ವರ್ಕ ವರ ಇವ್ರು ಕೊಟ್ಟಾಯ್ತು, ಡಿಗಿಡಿ ಗಿಡಿ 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 ಗಿಲಿ ವರ ಕೊಟ್ಟ ದೇವ್ರು.
ಏನಾಯ್ತು? ಹಿಂಗೂ ದೇವ್ರು ಹೊರ ಕೊಡ್ತಾನ? ಆಯ್ತು, ಎಲ್ಲ ತೋರ್ಸೋದನ್ನ ತೋರ್ಸ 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 ಏನು ಹೊರ ತೋರ್ಸು.
ನೀನು ಮಕ್ಕಳಾಗ ಏನ್ ತೋರಿಸ್ತಾ ನಡೀತದೆ.
ಗಾಯ್ಸ್ ನಮ್ಮ ಹುಡುಗ ಯಾವ್ದೋ ಕೂದಲು ಹಿಡ್ಕೊಂಬಿಟ್ಟು ಹೊರ ಹೊರ ಅಂತ ಹೋಗ್ಲಿಂದ ನೋಡ್ರಿ. ಈ ತೋರ್ಸಲ್ಲ ಇಚ್ಚಿನಿ.
ಮದುವೆ ಅಲ್ಲಿ ಅಂತ ಬೇಡ್ಕೊಂಡಿದ್ದೆ, ಲೇಡೀಸ್ ಕೂದಲು ಸಿಕ್ಬಿಡ್ತು ಗುರು.
ಹಾಂ, ವಾ
ನನ್ಗೆ ತಿಪ್ಪುಲ ಸುಂದಲಿನೇ ಬೇಕು.
ತರ ಗುರು.
ಬಾಳೆಹಣ್ಣು ಸಿಕ್ಕಿದೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನೆಕ್ಸ್ಟ್ ಇನ್ನೇನು ಇನ್ನೇನು ಬೇಡ್ಕೊಂಡಿದೆ ದೇವ್ರ ಹತ್ರ?
ತಡಿ ಗುರು, ಬಾಳೆಹಣ್ಣು ತಿನ್ನೋದು ಫಸ್ಟ್ ಬುಕ್ ಸೆಟ್ ಅದ
ಬಾರೋ.
ಮಕ್ಕಳು ನೋಡ್ತೀನಿ ನಾನು.
ಸರಿ, ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ, ಏನು ಮಾಡಕ್ಕಂತ ಬಂದಿರೋದು ಇವತ್ತು? ಆ್ಯಕ್ಚುಲಿ ನಮ್ಗೆ ನಮ್ಮ ಆಡಿಯನ್ಸ್ಗೆ ಗೊತ್ತಿಲ್ಲ ನಾವು ಏನು ಮಾಡ್ತಾ ಇದೀವಿ ಅಂತ. ಇನ್ನು ಇಂಟ್ರೋ ಕೊಟ್ಟಿಲ್ಲ ನಾನು. ಹೇಳು.
ಈ ಬಾಳೆಹಣ್ಣು ಸಿಪ್ಪೆ ದನಿಗೆ ಹಾಕಕ್ ಹೋಗ್ತಾ ಇದೀವಿ.
ಇಲ್ಲಿ ನೋಡಿ ಗಾಯ್ಸ್.
ಏ ಅಣ್ಣ ಸುಮ್ಮನೆ ನೀನು ತಮಾಷೆ ಮಾಡ್ತೀಯ, ಮಾಡೋದ್ ಜಾಗದಲ್ಲಿ ಮಾಡೋಣ ನಡಿ.
ಸರಿ, ಇನ್ನು ಇನ್ನೇನಕ್ಕೆ ಇಷ್ಟಪಡ್ತೀರಾ ನಮ್ಮ ಆಡಿಯನ್ಸ್ಗೆ?
ಯಾರಪ್ಪ
ಅಪ್ರೂಪ್ ಅಯ್ಯ, ಫಸ್ಟ್ ಟೈಮ್ ಇಂಟ್ರೋ ಕೊಡ್ತಾರೆ ಅದು ನಮ್ಮ ಹುಡುಗ ಅಭಿಷೇಕ್ ಅಂತ.
ಏ ಫಸ್ಟಿಂದ ಮಾಡು.
ಹಾಂ, ಓಕೆ ಓಕೆ. ಹಾಂ, ಫಸ್ಟಿಂದ ಇಂಟ್ರೋ ಫಸ್ಟ್ ಟೈಮ್ ಇಂಟ್ರೋ ಕೊಡ್ತಾರೆ ಅದು ಅಭಿಷೇಕ್ ಅಂತ ನಮ್ಮ ಹುಡುಗ. ನೋಡಿ ಹೆಂಗಿದ್ದಾನೆ, ಹುಲಿ ಹುಲಿ ಹೆಬ್ಬುಲಿ ಡೈಲಾಗ್ ಹೊಡಿ ಚಿನ್ನಿ ಅದು.
ಆಯ್ತು, ಯಾವ ಡೈಲಾಗ್ ಹೊಡಿಲಿ ನಾನು ಹೆಂಗೆ ಕಾಣ್ತೇನೆ ಮಾಡ್ತೀನಿ ತಡಿ. ಸಾಕು ನಡಿ.
ಓಕೆ
ಓಕೆ ಡನ್. ಇಲ್ಲ ಓನಾ ನಿಧಾನಕ್ಕೆ ಬಾ, ಎರಡು ಲಕ್ಷದ ಬೈಕು ಅಂತ ಡೈಲಾಗ್
ಆಯ್ತಪ್ಪ, ಏನೋ ಬಡವ್ರ ಗಾಡಿ ಆಯ್ತು,
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ. ಹೌದಾ?
ಹಿಂದೆ ಬರ್ತೀನಿ. ನಿಮ್ಗೆಲ್ಲ ಬೀಟ್ ಹೊಡೆಯಕ್ ಆಗಲ್ಲ ನಮ್ಗೆ.
ಯಾರು ಬಿಟ್ರು ನಮ್ಮ ಆಡಿಯನ್ಸಿಗೆ ಬಾಳೆಹಣ್ಣು ಸಿಪ್ಪೆ ಎಲ್ಲ ಹಾಕ್ತೀವಿ ಅನ್ನೋದು ತೋರ್ಸೋದು ಮಾತ್ರ ಮರಿಬೇಡ.
ಸರಿ ಸರಿ ಅಣ್ಣ, ಆಯ್ತು, ಹುಷಾರು.
ಏ ದನಿಗೆ ಹಾಕ್ಬೋದು.
ಆಯ್ತು, ಪೂಜೆ ಎಲ್ಲ ಆಯ್ತು. ನೀಲಕಂಠೇಶ್ವರ ದೇವಸ್ಥಾನ ಹೆಗ್ನಳ್ಳಿ ನೋಡ್ಕೊಳ್ಳಿ. ಸೊ ಹೊರಟಿದ್ವಿ. ನಮ್ಮ ಹುಡುಗರು ಹೊರಟರು, ಫುಲ್ ಜೋಶಲ್ಲಿದ್ದಾರೆ ಹುಡುಗರು. ನಮ್ಮ ಹುಡುಗ ಗಾಡಿ ತಂತವನೆ, ನನಗೂ ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ನಿಮ್ಗೆ ಹೇಳ್ತಾ ಇದ್ದೆ ಗಾಡಿ ತಗೊಂತ ಇದೀವಿ ಅಂತ, ಎಲ್ಲಿ ತಗೊಂತ ಅಂತ ಕೇಳಿದ್ರೆ ನೀವು ಕೇಳಿ ಹೇಳ್ತೀನಿ.
ಟೈಮ್ನ
ಸ್ಟ್ರೈಟಾಗಿ ಹೋಗಿ ನಾಯಂಡಹಳ್ಳಿಗೆ ಹೋಗ್ಬೇಕು. ನಾಯಂಡಹಳ್ಳಿ ಸುಜುಕಿ ಶೋರೂಮಲ್ಲಿ ಇವಾಗ ಹೋಗ್ಬೇಕು.
ಆನ್ ಮಾಡ್ಕೊಂಡ್ಯಾ?
ಇವನ್ ಏನೇ ಬಿಟ್ರು ಬಾಳೆಹಣ್ಣು ಬಿಡಲ್ಲ, ಹೆಲ್ಮೆಟ್ ಲಾಕ್ ಇತ್ತೋಯ್ತು.
ಯಾವ್ದ್ರಲ್ಲಿ ಮುಂದೆ ಈಗ ಅದು ಆಫ್ ಮಾಡ ಮಾರ್ಯ.
ಹಾಂ ಆಫ್ ಆಗೈತೆ ಹೇಳು.
ಇದು ಯಾವ್ದಾರ ಬಾಳೆಹಣ್ಣು ಅಂಗಡಿಗೆ ಹೋಗಿ ಒಂದು ಕಂಟೆಂಟ್ ಮಾಡೋಣ ಬರ್ತೀಯಾ?
ಹಾಂ ಸರಿ ನಡಿ, ಹೊಡಿಯಲ್ಲ ತಾನೆ? ಏನ್ ಬಾಳೆಹಣ್ಣು ರಿಟರ್ನ್ ಕೊಡ್ತೀಯ ಅವ್ರಿಗೆ?
ಅವ್ರು ಒಂದೊಂದು ರೇಟ್ ಹೇಳ್ತಾರೆ, ಆಫ್ ರೇಟಿಗೆ ತಿಪ್ಪೆ ವಾಪಸ್ ಕೊಟ್ಬಿಡೋಣ.
ಪಕ್ಕ ಹೊಡಿತಾರೆ. ಓಹೋ, ಇವನ್ ಯಾರು ಗುರು? ಯು ಪಿ ಗಾಡಿ, ಬಿ ಎಮ್ ಡಬ್ಲ್ಯೂ ಹೊಗೆ ಕಿತ್ಕೊಂಡು ಹೊಡಿತೈತಿ ಅಪ್ಪ. ಹೆಂಗ್ ಬರ್ತೈತೆ ಫಾಗು. ಅಣ್ಣ ಏನಣ್ಣ ನಿಂದು? ಪುಷ್ಪ, ಪುಷ್ಪರಾಜ್. ಟ್ರಾಫಿಕ್ ಪೊಲೀಸವ್ರು ನೋಡಿದ್ರೆ ಪುಷ್ಪರಾಜ್. ಓ ಎಕ್ಸಾಸ್ಟ್ ಹಾಕ್ಸೋಂಗ್ರು ಬೇರೆ. ಬಿ ಎಮ್ ಡಬ್ಲ್ಯೂ ಸಿಂಬಲ್ ಹಾಕ್ಸೋನೆ, ಪಕ್ಕ ಬಿ ಎಮ್ ಡಬ್ಲ್ಯೂನ ಇದು? ನನ್ಗೆ ಯಾಕೋ ಡೌಟು, ಒಳ್ಳೆ ಹೋಂಡಾ ಸಿಟಿ ಇದ್ದಂಗಿದೆ, ಹೇಳೋಕ್ಕಾಗಲ್ಲ. ಇಲ್ಲಿ ಬಂದರೆ ಟೆಂಪಲ್ ರೌಂಡ್ ಹಾಕೊಂಡು ಹಿಂಗೇ ಹೋಗ್ಬೇಕು. ದೇವ್ರೇ ಭಗವಂತ ಒಳ್ಳೇದು ಮಾಡಪ್ಪ. ಸೈಕ್ ಸೈಕ್ ನುಗ್ಗಿ ನುಗ್ಕೊಂಡು ಹೋಗ್ಬೇಕು, ಇಷ್ಟೊಂದು ಇಲ್ಲ ಮಾಡಿದ್ರೆ ಆಗಲ್ಲ. ನನ್ನ ಫ್ರೆಂಡ್ಸ್ ಆಗಲೇ ಹೋಗ್ಬಿಟ್ಟವ್ರೆ ನಮ್ಮ ಹುಡುಗರು. ರೋಡ್ ನೋಡ್ಕೊಳಕ. ಮೈನ್ ಸುಂಕದ ಕಟ್ಟೆ, ಸುಂಕದ ಕಟ್ಟೆನ ಒಂದೇ ರೋಡು, ಹೊಡೆದಾಡ್ಕೊಂಡು ಹೋಗ್ಬಿಡ್ಬೋದು. ಸುಂಕದ ಕಟ್ಟೆ ಹೋಗ್ಬಾರ್ದು, ಇಲ್ಲೇ ಲೆಫ್ಟ್ ಹೇಳ್ಕೊಂಬಿಡೋಣ ಬೆಟ್ರು. ಈ ರೋಡು ಯಪ್ಪ ದೇವ್ರೆ ಹತ್ರ ಆಗುತ್ತೆ, ಬಟ್ ಈ ರೋಡ್ ಒಂಥರ ಸೈಕ್ ಸೈಕ್. ಗೈಸ್ ಏನು ಗೊತ್ತಾ, ತುಂಬ ಖುಷಿ ಆಗ್ತಾದೆ ನನಗೆ. ನನ್ನ ಬೆಸ್ಟ್ ಫ್ರೆಂಡು ಕಾರ್ ತೊಗೊಂತವನೆ ಅಂತ. ಅವ್ನಿಗೆ ಎಷ್ಟು ಖುಷಿ ಆಗ್ತಾದೆ ಗೊತ್ತಿಲ್ಲ, ಅವನಿಗೆ ಜಾಸ್ತಿನೇ ಖುಷಿ ಆಗ್ತಿದೆ ನನಗೆ. ಸೊ ಹೆಂಗೆ ಅಂದರೆ ನಮ್ಮದು childhood friendship, still seven year seventeen year sorry seven ಅಲ್ಲ ಸೆವೆಂಟೀನ್ ಇಯರ್ ಫ್ರೆಂಡ್ಶಿಪ್ಪು. ಒಂದೇ ಊರು, ಒಂದೇ ಚಡ್ಡಿ ಹಾಕ್ಕೊಂಡು ಬೆಳೆದಿರ್ತಾರಲ್ಲ, ಆ ಥರ ನಮ್ಮ ಫ್ರೆಂಡ್ಶಿಪ್ಪು. ಡೇ ಒನ್ನಿಂದ ಹೆಂಗಿತ್ತು ಅವಾಗ ಹೆಂಗಿತ್ತು ಜೋಶು, ಇವಾಗಲೂ ಹಂಗೆ ಇದೆ. ತುಂಬ ಖುಷಿ ಆಗುತ್ತೆ ನಮ್ಮ ಹುಡುಗ ಕಾರ್ ತಂತಾರೆ ನೋಡಿ. ಆಲ್ರೆಡಿ ಹೋಗ್ಬಿಟ್ಟವ್ರೆ ನಮ್ಮ ಹುಡುಗ. ಈ ಸಿಗ್ನಲಲ್ಲಿ ತಗಲ ಹಾಕೊಂಡ್ರೆ ಅಷ್ಟೇ ಗುರು. ಪಾ ಬೆಂಗಳೂರಲ್ಲಿ ಎಲ್ಲ ಓಕೆ, ಟ್ರಾಫಿಕ್ ಅಂದ್ಬಿಟ್ಟು ಬಾ ಇಲ್ಲಿಂದ ಎಲ್ಲಾರು ಹೋಗ್ಬೇಕಂದ್ರೆ ಮಿನಿಮಮ್ ಒಂದಿನ ಎರಡು ಅವರ್ ತಂತದೆ. ಸ್ಟಾಪ್ ಆಯ್ತು ಮತ್ತೆ. ಛೇ, ಹೋಗ್ರಣ್ಣು. ಕಾಲ್ ಮಾಡೋಣ ಒಂದ್ಸಲ ಅವ್ರಿಗೆ, ಎಲ್ಲಿದ್ರೆ ಕೇಳೋಣ.
Outgoing calls and data is.
ಅಯ್ಯೋ ರೀಚಾರ್ಜ್ ಕಾಲ್ ಆಗ್ಬಿಡಿದೆ ಈ ಸಿಮ್ಮು. ವೇಟ್ ವೇಟ್ ವೇಟ್, ಇನ್ನೊಂದಿದೆ, don't worry. Signal ಬಿಟ್ಬಿಡ್ತು, ಅಲ್ಲಿ ಹೋಗ್ಬಿಟ್ಟು ಮಾಡೋಣ.
ಹೋಗ್ರಣ, ನುಕ್ಕೊಂಡು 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 ಹೋಯ್ತಾ ಇರ್ಬೇಕು. ಫ್ರೆಶ್ ಮೀಸು ಸ್ಕಿಡ್ ಗಿಡ್ ಆಗ್ಬಿಟ್ರೆ ಎಳ್ದಾಡ್ಬಿಡುತ್ತೆ ಗಾಡಿ. ಈ ರಿಂಗ್ ರೋಡ್ ಕನೆಕ್ಟ್ ಮಾಡ್ಕೊಂಬಿಟ್ರೆ ನಾಯಂಡಹಳ್ಳಿ ಆರಾಮಾಗಿ ಹೋಗ್ಬೋದು. ಫಸ್ಟ್ ಈ ರಿಂಗ್ ರೋಡ್ ಕನೆಕ್ಟ್ ಆಗಬೇಕು. ಇದೊಂದು ಬೈಪಾಸ್ ಅಲ್ಲಿ ಬಾಸ್, ಯಾವಾಗಲೂ ಯಾವನಾರು ತಗ್ಲಾಕೊಂಡೆ ಹಾಕೊಂಡಿರ್ತಾನೆ. ಇಲ್ಲ ಅವ್ನು ಬಂದಿಲ್ಲ, ಇವನು ಇವನು ಹೋಗಿರಲ್ಲ. ಕ್ರೇಜಿ. ಹೋಗಲೇ ಥೂ, ಮೊಬೈಲ್ ಹಿಡ್ಕೊಂಡು ಅಲ್ಲಾಡಿಸ್ತವನ್ ಗುರು. ಪಾ ಕನೆಕ್ಟ್ ಆಗ್ಬಿಟ್ರೆ ಶಿವ ಅಂತ ಹೋಗೋದೆ. ಶಿಸ್ತ ಒಂದೇ ರೋಡ್ ಇವಾಗ, ಅಲ್ಲಾಡಂಗಿಲ್ಲ, ನುಗ್ಸಾಡ್ಕೊಂಡು ಹೋಗ್ಬೇಕಷ್ಟೆ. ಎಲ್ಲಿ ರೇಸ್ ಗೀಸ್ ಎಲ್ಲ ಹೊಡಿಯಕ್ ಹೋಗಲ್ಲ, don't worry. ಯಾಕಂದ್ರೆ ಪೊಲೀಸವ್ರು ಇರ್ತಾರೆ, ಹಾಕೊಂಡ್ಬಿಡ್ತಾರೆ. ಸ್ಪೀಡ್ ಲಿಮಿಟ್ ಇದೆ ಇಲ್ಲೆಲ್ಲ, ಫಿಫ್ಟಿ ಕಿಲೋಮೀಟರ್ಸ್ ಅನ್ಕೊಂತೀನಿ. ಕ್ರೇಜಿ ಕ್ರೇಜಿ ಆಗಿರುತ್ತೆ. ಆಮೇಲೆ ಸ್ಪೀಡಾಗಿ ಹೋಗಿ ಪೊಲೀಸವ್ರ ಕಡೆ ತಗೊಳಕೊಂಡು ಹಳೆ ಫೈನ್ ಬೇರೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಇದೆ, ಅದನ್ನು ಕಟ್ಟಿಸ್ಕೊಂತಾರೆ. ಆಮೇಲೆ ಕೊನೆಗೂ ನಾಯಂಡಹಳ್ಳಿ ಬ್ರಿಡ್ಜ್ ಬಂತು. ಓ ಶಿಟ್, ಲೆಫ್ಟಲ್ಲಿ ಹೋಗ್ಬೇಕಿತ್ತು, ಇಲ್ಲೇ ಹಾಕೊಂಬಿಟ್ನಾ? ಆಗ ಅಲ್ಲಿ ಮುಂದೆ ಹೋಗ್ಬಿಟ್ಟು ಲೆಫ್ಟಿಗೆ ಹಾಕೊಂಡು ನಮ್ಮ ಹುಡುಗ ಕಾಲ್ ಮಾಡೋಣ, ಎಲ್ಲಿದ್ರು ಅಂತ. ಹೋಗಿರ್ತಾರ ಹೋಗಿರಲ್ವಾ, ಇಲ್ಲ ನಮ್ಮ ಹುಡುಗ ಚಚ್ಚಿರ್ತಾನೆ I think. ನೋಡೋಣ, ಕಾಲ್ ಮಾಡ್ಬೇಕು ಫಸ್ಟ್. ಯಾವುದಿದು ಪುಟಾಣಿ ಚೇರು, ಎಷ್ಟು ಕ್ಯೂಟಾಗಿ ಪುಟಾಣಿ ಪುಟಾಣಿ ಥರ ಇದೆ. ಚೈಲ್ಡ್ಹುಡ್ ಆ ಥರ ಚೇರ್ಗಳು ಸಿಕ್ಬಿಟ್ಟಿದ್ರೆ ಹಂಗೆ ಕುತ್ಕೊಂಡ್ಬಿಡ್ತಿದ್ವಿ ಹಾಕೊಂಡು. ಈ ಗಾಡಿ ಹಾಕೊಂಡು ಫೋನ್ ಮಾಡ್ತೀನಿ ಇರು, ಎಲ್ಲಿದ್ದೀರೋ ಅಂತ. ಹಲೋ, ಎಲ್ಲೋ ಇದ್ದೀರಾ?
ಹೇಳಿ ಹೇಳಿ ಅಂಕಲ್. ಅಂಕಲ್ ನೀವು ಲಾಗ್ ಮಾಡ್ತೀರಾ ಅಂತ ನಾವು ಊರ್ ಬಿಟ್ಬಿಟ್ಟು ಅಂಕಲ್.
ಲಾಕ್ ಮಾಡ್ತೀರಂತಲೇ ಊರ್ ಬಿಟ್ಬಿಟ್ರ ಯಾಕ್ರಿ?
ಹೌದು ಅಂಕಲ್.
ಆ
ಏನ್ ಮಾಡೋದು ಅಂಕಲ್, ಒಪ್ಪಿಟ್ಟು ಅಪ್ಪಿ ನಮ್ ಫೇಮಸ್ ಮಾಡ್ಬಿಟ್ರಿ, ನಮ್ ನುರ್ಕಕ್ ನೀವು ಮೂರ್ ದಿನ ಬೇಕಲ್ಲ ಅಂಕಲ್.
ಫೇಮಸ್ ಮಾಡೋಣ ಮಾಡೋಣ ಮಗ, ನೀನ್ ಬಿಡಾಗ ಬಿಡಕ್ಕಾಗುತ್ತಾನಲ್ಲಿ?
ಅಂಕಲ್ ನಮ್ ಫೇಮಸ್ ಮಾಡ್ಬೇಡಿ ಅಂಕಲ್.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ರೈಟ್.
ಎಲ್ಲಿದ್ದೀರೋ
ಊಟ ವಿಜಯನಗರಕ್ಕೆ ಬಂದಾಗ ಕಾಮಾಕ್ಷಿ ಪಾಳ್ಯದಲ್ಲಿ ಹೂ ತರೋಣ ಅಂತ ಹೋದೆ, ಅಲ್ಲಿ ಹೂವೇ ಇಲ್ಲ. ಡೈರೆಕ್ಟ್ ಸೀದಾ ಒಂದೇ ರೋಡ್ ಮಕ್
ನನ್ ಮಕ್ಳು? ಹೇಳ್ದೆ ಕೇಳಿದೆ ವಿಜಯನಗರ ಹೋಗಿದ್ರಲ್ಲ.
ವಿಜಯನಗರದಿಂದ ಜಮನ್ ಅಂತ ಏನಾರು ಲಾಭ ಮಾಡ್ಬೇಕಾ? ಅಲ್ಲೇ ಯಾರು ಬರ್ತೀವಿ.
ಯಾರು ಜಯಮ್ಮನ?
ಜಯಮನ ಕಮಲಮ್ಮನ ಯಾರು ನೀನ್ ಅಲ್ಲೇ
ಹೂನಪ್ಪ ಹೂನೋ, ಎಲ್ಲ ನಮ್ ಡವ್ಗಳೇ ನನ್ನ ಮಕ್ಳ. ಸರಿ ಎಷ್ಟೊತ್ತಾಗುತ್ತೆ?
ನಾನು ಯಾರಿಗೂ ಹೇಳಲ್ಲ, ಹೇಳು ಗುರು, ಪರ್ಸನಲ್ ಮಡಿಕತ್ನಿ.
ಆಯ್ತು ಆಯ್ತು, ಪರ್ಸನಲ್ ಇಕ್ಕೋ. ಜಯಮ್ಮ, ಕಮಲಮ್ಮ, ವಿಮಲಮ್ಮ, ಕಾಳಮ್ಮ, ಬೋಳಮ್ಮ, ಕೆಂಚಮ್ಮ, ಇನ್ನ ಬೇಕಾ?
ಓಹೋ,
ಅಷ್ಟೇ.
ಏನ್ ನನ್ನ ಮಕ್ಕಳು?
ಒಂದ್ ಹತ್ತು ನಿಮಿಷ ಇರು ಗುರು, ಬಂದೆ ಇದು ಇಸ್ಕೊಂಬ.
ಹಾ ಸರಿ ಸರಿ ಓಕೆ.
ಏ ರೈಟ್ಗೆ.
ನಮ್ಮ ಹುಡುಗರು ಸೀದಾ ಮಾರ್ಕೆಟ್ಗೆ ಇದಕ್ಕೆ ಹೋಗ್ಬಿಟ್ಟವ್ರು ಗುರು ವಿಜಯನಗರಕ್ಕೆ. ನನ್ನ ಮಕ್ಳು ಹೇಳೇ ಇಲ್ಲ ನನಗೆ. ಅಯ್ಯೋ ನಾನು ಇಲ್ಲಿ ನೋಡಿದ್ರು ಪಾಪ ಪಾಂಡು ಥರ ಕಾಯ್ತಾ ಇದ್ದೀನಿ ಇಲ್ಲಿ. ಛೇ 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 ಛೇ. ಬರ್ತಾರೆ ನೋಡೋಣ, ಇಲ್ಲೇ ಸೈಡ್ಗೆ ಹಾಕೊಂಡಿರ ಗಾಡಿ. ರೋಡೇ ಕನ್ಫ್ಯೂಸ್ ಆಗ್ತಾವ ಗುರು. ಬಂದ್ವಿ ಸುಜುಕಿ ಶೋರೂಮ್ಗೆ. ಗಾಡಿ ಎಲ್ಲ ಹಾಕೋದಪ್ಪ. ಸುಜುಕಿ ಸುಜುಕಿ ಕಾಲ್ ಮಾಡೋಣ ಇರೋ ನಮ್ಮ ಹುಡುಗಂಗೆ. ಸುಮ್ಮನೆ ಯಾಕೆ ರೋದನೆಗಳು, ಕರೆನ್ಸಿ ಇಲ್ಲ.
ಹೇಳುತ್ತೆ.
ಅಪ್ಪ ಇದು ಮಾರುತಿ ಸುಜುಕಿ ಅರೇನಾ ಇದೆಯಲ್ಲ ಅದೇನಾ?
ಹಾ, ಅದೇ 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 ಅದೇ.
ಗೇಟ್ ಹತ್ರ ಇದ್ದೀನಿ. ಗಾಡಿ ಎಲ್ಲ ಹಾಕೋದು ಇಲ್ಲಿ?
ಗಾಡಿ ಒಳಗಡೆ ಪಾರ್ಕಿಂಗ್ ಐತಿ, ಹೇಳ್ತೀನಿ.
ಹಾಂ ಗಾಡಿ ಪಾರ್ಕ್ ಮಾಡಬೇಕು ನೋಡಿ. ನಮ್ಮ ಹುಡುಗ ರೆಡಿ ಅವನೇ. ಎಲ್ಲ ಕಣ ಗಾಡಿಯ ಲಕ್ಕು ಮಾಡಂಗಿಲ್ಲ. Okay nice. ಅವನೆಲ್ಲೋ ಫೋನಲ್ಲಿ ಮಾತಾಡ್ತಾವನ. ಅವ್ನು ಗಬ್ರ ಆಡಿಸ್ತೀನಿ ರೀ ಇವತ್ತು ಅವ್ನ ಅಜ್ಜಿ ಅವನಿಗೆ. ಏನ್ ಮಾಡ್ತಾವನ್ ಹೋಗ್ಬೋದ ಒಳಗೆ?